ಈಗ ನೆಕ್ಸ್ಟ್ ನಾವು ಐದನೇ ನಂಬರಿಗೆ ಹೋಗೋಣ. ಐದನೇ ನಂಬರ್ ನಲ್ಲಿ ಯಾರ್ಯಾರು ಹುಟ್ಟಿದ್ದೀರಿ, ದಿನಾಂಕ ಯಾವುದೇ ತಿಂಗಳಾಗಿರ್ಬೋದು, ಐದನೇ ತಾರೀಕು, ಹದಿನಾಲ್ಕನೇ ತಾರೀಕು, ಇಪ್ಪತ್ತ್ ಮೂರನೇ ತಾರೀಕು ಯಾರು ಹುಟ್ಟಿದ್ದೀರಿ ಅವರ ಮೂಲಾಂಕ ಐದಾಗಿರುತ್ತೆ. ಯಾರ ಡೇಟ್ ಆಫ್ ಬರ್ತ್ ಕೂಡಿದಾಗ ಐದು ಬರುತ್ತೆ, ಅವ್ರ ಭಾಗ್ಯಾಂಕ ಐದಾಗಿರುತ್ತೆ. ಅವರ ಜೀವನ ಮತ್ತೆ ಅವರ ವ್ಯಕ್ತಿತ್ವ ಐದಕ್ಕೆ ಸಂಬಂಧಪಟ್ಟ ಪಟ್ಟಂತಹ ಒಂದು ಗುಣಲಕ್ಷಣಗಳನ್ನ ತೋರಿಸುತ್ತೆ. ಇದರಲ್ಲಿ ಹದಿನಾಲ್ಕು ಕಾರ್ಮಿಕ್ ನಂಬರ್ ಆಗಿರುತ್ತೆ. ಫೋರ್ಟೀನ್ ಅನ್ನೋದು ಕಾರ್ಮಿಕ್ ನಂಬರ್. ಇದಕ್ಕೆ ಬುಧ ಗ್ರಹದ ಆಡಳಿತ ಗ್ರಹ ಆಗಿರುತ್ತೆ, ಬುಧವಾರ ಇರುತ್ತೆ, ಬಣ್ಣ ಹಸಿರು ಬಣ್ಣ ಆಗಿರುತ್ತೆ. ಯಾರಿದ್ದೀರಿ ಐದು, ಫೋರ್ಟೀನ್ ಮತ್ತೆ ಟ್ವೆಂಟಿ ಥರ್ಡ್ ಈ ಯಾವುದೇ ತಿಂಗಳಲ್ಲಿ ಈ ಮೂರು ದಿನಾಂಕದಲ್ಲಿ ಹುಟ್ಟಿದವರ ಮೂಲಾಂಕ ಐದಾಗಿರುತ್ತೆ. ಅವ್ರ ಲೈಫು ಮತ್ತೆ ಅವ್ರ ವ್ಯಕ್ತಿತ್ವ ಇದೆಯಲ್ಲ, ಐದ್ ಐದನೇ ತಾರೀಕಿಗೆ ಸಂಬಂಧಪಟ್ಟಂಗಿರುತ್ತೆ. ಐದು ಅನ್ನೋದು ಒಂದು ಲಕ್ಕಿ ನಂಬರ್ ಆಗಿರುತ್ತೆ. ನಿಜ ಹೇಳ್ಬೇಕಂದ್ರೆ ಯಾರು ಐದನೇ ತಾರೀಕಿಗೆ ಸಂಬಂಧಪಟ್ಟಂಗೆ ಐದು, ಹದಿನಾಲ್ಕು, ಇಪ್ಪತ್ತ್ ಮೂರರೆಲ್ಲ ಹುಟ್ಟಿರ್ತಾರೆ, ಇವರು ಲಕ್ಕಿ ಜನಗಳೇ ಆಗಿರ್ತಾರೆ. ಇದರಲ್ಲಿ ಫೋರ್ಟೀನ್ ಅನ್ನೋದು ಕಾರ್ಮಿಕ್ ನಂಬರ್ ಆಗಿರುತ್ತೆ. ಆಡಳಿತ ಗ್ರಹ ಬುಧ ಗ್ರಹಕ್ಕೆ ಸಂಬಂಧಪಟ್ಟಿದ್ದಾರೆ ಇವರು. ವಾರ ಬುಧವಾರ, ಬಣ್ಣ ಹಸಿರು, ಅವಾಗ್ಲೇ ಹೇಳಿದೀನಿ. ಈಗ ಆಲ್ರೆಡಿ ತುಂಬಾ ಜನ ಶೇರ್ ಮಾಡಿದಿರಿ ಐದನೇ ತಾರೀಕು ಮತ್ತೆ ಆ ಇಪ್ಪತ್ಮೂರು, ಹದಿನಾಲ್ಕು ಎಲ್ಲರೂ ಇದ್ದೀರಿ. Okay, very good. ಲಕ್ಷಣಗಳನ್ನ ತಿಳ್ಕೊಳ್ಳೋಣ. ಇವ್ರು ಹೇಗಿರ್ತಾರಂದ್ರೆ ನೋಡಿ, ಐದನೇ ತಾರೀಕಿನಲ್ಲಿ ಹುಟ್ಟಿದವರು ನಿಮಗೆ ನೆಕ್ಸ್ಟ್ ಲೋಶೋ ಗ್ರಿಡ್ ಅಂತ ಬರುತ್ತೆ. ಲೋಶೋ ಗ್ರಿಡ್ ತೋರಿಸ್ಕೊಡ್ತೀನಿ. ಆ ಲೋಶೋ ಗ್ರಿಡ್ ಅಲ್ಲಿ ನಿಮ್ಮ ಫುಲ್ ಡೇಟ್ ಆಫ್ ಬರ್ತ್ ಹಾಕುವಾಗ ಐದನೇ ನಂಬರ್ ನಿಮ್ಮ ಡೇಟ್ ಆಫ್ ಬರ್ತ್ ಅಲ್ಲಿ ಇದ್ರೆ ಅದು ಮಧ್ಯದಲ್ಲಿ ಬರುತ್ತೆ. ಅಂದ್ರೆ ಎಲ್ಲ ಸಂಖ್ಯೆಗಳಿಗೆ ಕನೆಕ್ಟಿಂಗ್ ನಂಬರ್ ಯಾವ್ದು ಅಂದ್ರೆ ಫೈವ್. ಆದ್ರಿಂದ ಇವ್ರೆಲ್ಲದಕ್ಕಿಂತ ಎಲ್ಲರ ಮಧ್ಯದಲ್ಲಿ ಇರುವಂತಹ ವ್ಯಕ್ತಿತ್ವ ಇವರು. ಇವ್ರು ಯಾವಾಗ್ಲೂ ತುಂಬಾ ಖುಷಿಯಲ್ಲಿ ಇರುವಂತಹ ಮನಸ್ಥಿತಿಯಲ್ಲಿ ಇರ್ತಾರೆ. ಒಂಥರ ಮಕ್ಕಳ ತರ ಹುಡುಗಾಟಿಕೆಯ ಮನಸ್ಥಿತಿ ಇರುತ್ತೆ ಇವರಿಗೆ. ಚಿಕ್ಕ ಮಕ್ಳು ಹೆಂಗಿರ್ತಾರೆ ಆ ತರನೇ ಇರ್ತಾರೆ ಇವರು. ಜೀವನದಲ್ಲಿ ಒಂದು ಬ್ಯಾಲೆನ್ಸ್ ಇರುತ್ತೆ. ಯಾವ ನಂಬರ್ ಇಲ್ಲ ಅಂದ್ರೂ ಒಂದು ಫೈವ್ ಇದ್ರೆ ಅವರಿಗೆ ಎಲ್ಲದರಲ್ಲೂ ಒಂದು ಬ್ಯಾಲೆನ್ಸ್ ಇರುತ್ತೆ. ಕೆಲವ್ರು ನೋಡಿ ಏನೋ ಓದಿರ್ತಾರೆ, ಇನ್ನೇನೋ ಕೆಲಸ ಮಾಡ್ತಾರೆ, ಇನ್ಯಾರನೋ ಮದುವೆ ಆಗಿರ್ತಾರೆ, ಇನ್ನೇನೋ ಅವ್ರಿಗೆ ಆಗ್ಬೇಕಾಗಿರೋದೇ ಬೇರೆ ಏನೇನೋ ಇರುತ್ತೆ. ಆದ್ರೆ ಐದನೇ ನಂಬರ್ನವರು ಲೈಫ್ ಅಲ್ಲಿ ಒಂದು ಬ್ಯಾಲೆನ್ಸ್ ಇರುತ್ತೆ. ಇವರು ಸಾಧಾರಣವಾಗಿ ಒಂದು ಸಕ್ಸಸ್ಫುಲ್ ಪರ್ಸನಾಲಿಟಿ ಆಗ್ತಾರೆ. ತುಂಬಾ ಬುದ್ಧಿವಂತರಾಗಿರ್ತಾರೆ. ಬುಧ ಗ್ರಹಕ್ಕೆ ಸಂಬಂಧಪಟ್ಟಿರೋದ್ರಿಂದ ತುಂಬಾ ಚುರುಕಾದ ಬುದ್ಧಿ ಇರುತ್ತೆ, ತುಂಬಾ ಚೆನ್ನಾಗಿ ಮಾತಾಡ್ತಾರೆ. ಇವರು ಅಡ್ವೆಂಚರಸ್ ಆಗಿರ್ತಾರೆ. ಈ ಅಡ್ವೆಂಚರ್ ಆಗಿರುವಂತಹ ವಿಷಯಗಳ ಬಗ್ಗೆ ತುಂಬಾ ಕುತೂಹಲ ಇರುತ್ತೆ ಇವರಿಗೆ. ತುಂಬಾ ರೊಮ್ಯಾಂಟಿಕ್ ಕೂಡ ಆಗಿರ್ತಾರೆ. ಇವರು ಬೇಗ ಎಲ್ಲದಕ್ಕೂ ಹೊಂದ್ಕೊಳ್ತಾರೆ, ಯಾವುದೇ ಪರಿಸ್ಥಿತಿಗೆ ಬೇಕಾದ್ರೆ ಹೊಂದ್ಕೊಳ್ತಾರೆ ಇವರು. ಹಾಗೇನೆ ಇವರೊಬ್ಬ ಜವಾಬ್ದಾರಿ ಇರುವಂತಹ ವ್ಯಕ್ತಿಯಾಗಿದ್ದಾರೆ. ಆದ್ರೆ ಇವರಿಗೆ ತುಂಬಾ ಸ್ವಾತಂತ್ರ್ಯವನ್ನ ಬಯಸ್ತಾರೆ. ತುಂಬಾ ಅವ್ರನ್ನ ಇಕ್ಕಟ್ಟು ಮಾಡ್ಬಿಟ್ರೆ, ಎಲ್ಲಾರು ಒಂದ್ ಕಡೆ ಹಾಕಿ ಏನಾದ್ರು ಒಂದು ಒತ್ತಡ ಹಾಕ್ಬಿಟ್ರೆ ಅವರಿಗೆ ಕಷ್ಟ ಆಗ್ಬಿಡುತ್ತೆ. ತುಂಬಾ ಫ್ರೀ ಆಗಿರ್ಬೇಕು ಅಂತ ಬಯಸುವಂತ ವ್ಯಕ್ತಿ. ಒಳ್ಳೆ ಮೋಟಿವೇಟರ್ ಇವರು. ಬೇರೆಯವ್ರನ್ನ ತುಂಬಾ ಚೆನ್ನಾಗಿ ಮೋಟಿವೇಟ್ ಮಾಡ್ತಾರೆ. ಹಾಗೇನೆ ತುಂಬಾ ಎನರ್ಜೆಟಿಕ್, ಯಾವಾಗ್ಲೂ ಎನರ್ಜೆಟಿಕ್ ಆಗಿರ್ತಾರೆ. ತುಂಬಾ ನೋಡಿದ್ರೆ ತುಂಬಾ ಎನರ್ಜಿ ಇರುವಂತಹ ವ್ಯಕ್ತಿಗಳಾಗಿ ಕಾಣಿಸ್ಕೊಳ್ತಾರೆ. ಇವರು ವಸ್ತುಗಳನ್ನ ಪ್ರೀತಿ ಮಾಡ್ತಾರೆ. ಏನು ವಸ್ತುಗಳನ್ನ ಪ್ರೀತಿ ಮಾಡ್ತಾರೆ?
ಅಂದ್ರೆ ಈಗ ಒಂದು ಎಕ್ಸಾಂಪಲ್, ಒಂದು ಮೊಬೈಲ್ ಇರ್ಬೋದು, ಒಂದು ಗಾಡಿ ಇರ್ಬೋದು, ಈ ತರ ವಸ್ತುಗಳನ್ನ ತುಂಬಾ ಇಷ್ಟಪಡ್ತಾರೆ. ತುಂಬಾ ಅಟ್ರಾಕ್ಟಿವ್ ಆಗಿರುವಂತಹ ವ್ಯಕ್ತಿ ಆಗಿರ್ತಾರೆ ಇವರು. ನೋಡೋಣ ಇದನ್ನ ಯಾರು ಎಷ್ಟು ಜನ ಒಪ್ಕೊಳ್ತೀರಿ ಅಂತ. ಇವರಲ್ಲಿ ಏನು ನೆಗೆಟಿವ್ ಅಂಶ ಇಲ್ಲ ಅಂತ ಅನ್ಕೊಂಡಿದೀರಾ? ಖಂಡಿತ ನೆಗೆಟಿವ್ ಅಂಶ ಇರುತ್ತೆ, ಖಂಡಿತ. ಶಾಪಿಂಗ್ ಮಾಡೋದು ಇಂಥವೆಲ್ಲ ಜಾಸ್ತಿ. ಈ ನೆಗೆಟಿವ್ ಅಂಶ ಏನು ಅಂತ ನೋಡೋಣ. ಇವ್ರದ್ದು ಒಂದೇ ಒಂದು ಸಮಸ್ಯೆ ಏನಂತ ಹೇಳಿದ್ರೆ, ಇವರು ಎಲ್ಲದನ್ನು ಟ್ರೈ ಮಾಡ್ತಾರೆ. ಎಲ್ಲದನ್ನು ಅಂದ್ರೆ ಎಲ್ಲಾ ಕೆಲಸವನ್ನು ಟ್ರೈ ಮಾಡ್ತಾರೆ. ಇವ್ರಿಗೆ ಬರ್ದೇ ಇರೋ ಕೆಲಸನೇ ಇಲ್ಲ. ಯಾವ ಕೆಲಸ ಕೊಟ್ರು ಮಾಡ್ತಾರೆ ಇವ್ರು. ಎಲ್ಲದನ್ನು ಟ್ರೈ ಮಾಡ್ತಾರೆ. ಅದನ್ನು ಮಾಡೋಣ ಅಂತಾರೆ, ಆ ಕೆಲಸ ಬೇಡ ಈ ಕೆಲಸನೂ ಮಾಡೋಣ ಅಂತ ಸ್ವಲ್ಪ ಟೈಮ್ ಮಾಡ್ತಾರೆ, ಇನ್ನೇನೋ ಒಂದ್ ಕೆಲ್ಸಕ್ಕೆ ಹೋಗ್ತಾರೆ. ಆದ್ರೆ ಯಾವ್ದಕ್ಕೂ ಅಂಟ್ಕೊಳ್ಳೋದು ತುಂಬಾ ಕಷ್ಟ. ಅಂಟ್ಕೊಳ್ಳಲ್ಲ ಇವ್ರು. ಆ ಒಂದೇ ಕೆಲ್ಸಕ್ಕೆ ಅಂಟ್ಕೊಳ್ಳೋದಕ್ಕೆ ತುಂಬಾ ಬೋರ್ ಆಗ್ಬಿಡ್ತಾರೆ. ಯಾರಾದ್ರೂ ಇವ್ರಿಗೆ ತುಂಬಾ ಪ್ರೆಷರ್ ಹಾಕ್ಬಿಟ್ರೆ ಒಂದ್ ಕೆಲ್ಸದ ಜಾಗದಲ್ಲಿ ಅಂತ ಅನ್ಕೊಳ್ಳಿ, ನಾಳೆ ಬೆಳಿಗ್ಗೆ ಈ ಕೆಲಸ ಆಗ್ಬಿಡ್ಬೇಕು, ಆಗಿಲ್ಲ ಅಂದ್ರೆ ಸರಿ ಇರಲ್ಲ ಅಂತ ಏನಾದ್ರು ಪ್ರೆಷರ್ ಹಾಕ್ಬಿಟ್ರೆ ಕೆಲ್ಸನೇ ಬಿಟ್ಬಿಡ್ತಾರೆ. ಕೆಲ್ಸನ ಯಾವಾಗ್ಲೂ ಬದಲಾಯಿಸ್ತಾ ಇರ್ತಾರೆ, ಚೇಂಜ್ ಮಾಡ್ತಾ ಇರ್ತಾರೆ ಕೆಲ್ಸನ. ಇವರಿಗೆ ದುಡ್ಡನ್ನ ಉಳಿಸೋದಕ್ಕೆ ಗೊತ್ತೇ ಇಲ್ಲ. ದುಡ್ಡು ಖರ್ಚು ಮಾಡ್ತಾನೆ ಇರ್ತಾರೆ, ದುಡ್ಡು ಬರ್ತಾ ಇರುತ್ತೆ, ದುಡ್ಡು ಖರ್ಚಾಗ್ತಾನೆ ಇರುತ್ತೆ. ಯಾಕೆ ಅಂತ ಹೇಳಿದ್ರೆ ಇವರಿಗೆ ಈ ವಸ್ತುಗಳು ಇಷ್ಟ ಇರೋದ್ರಿಂದ ಈ ವಸ್ತುಗಳನ್ನೆಲ್ಲ ತಗೊಳ್ತಾ ಇರ್ಬೇಕು, ಪರ್ಚೇಸ್ ಮಾಡ್ತಾ ಇರ್ಬೇಕು, ಈ ತರ ಇಷ್ಟ ಇವರಿಗೆ. ಇವರ ಪರ್ಸನಾಲಿಟಿ ಈ ತರ ಇರುತ್ತೆ. ಹಾಗೇನೆ ಇವರು ದುಡ್ಡು ಆಕ್ಚುಲಿ ದುಡ್ಡು ಮೇಲೆ ಚೆನ್ನಾಗಿರುತ್ತೆ, ಹಣ ಇವರಿಗೆ ಸ್ವಲ್ಪ ಈಸಿಯಾಗಿನೇ ಸಿಗುತ್ತೆ. ಇವ್ರದ್ದು ಸಂಬಂಧ ಹೇಗಿರುತ್ತೆ ಅಂತ ಹೇಳಿದ್ರೆ ಕಮಿಟ್ಮೆಂಟ್ ನ ತೋರ್ಸ್ಬೇಕು ಇವರು ಸಂಬಂಧಗಳಲ್ಲಿ. ಬೋರ್ ಆಗ್ಬಿಡೋದು, ರಿಲೇಶನ್ಶಿಪ್ ಅಲ್ಲಿ ಕೂಡ ಬೋರ್ ಆಗ್ಬಿಡ್ತಾರೆ. ಯಾರು ಲವ್ ಮಾಡ್ತಾ ಇದ್ರೆ ಒಂದಷ್ಟು ಟೈಮ್ ಆದ್ಮೇಲೆ ಬೋರ್ ಆಗ್ಬಿಡ್ತಾರೆ, ಅಯ್ಯೋ ಅಂತ. ಒಂದು ಕಮಿಟ್ಮೆಂಟ್, ನನ್ ಜವಾಬ್ದಾರಿ ಅಪ್ಪ ಇದು ಅಂತ ಯಾವಾಗ ಅದನ್ನ ಕಮಿಟ್ ಆಗ್ತಾರೆ ಅವಾಗ ರಿಲೇಶನ್ಶಿಪ್ ಚೆನ್ನಾಗಿರುತ್ತೆ. ಹಾಲು, ತುಪ್ಪ, ಗೋಧಿ, ಮಶ್ರೂಮು, ಕ್ಯಾರೆಟ್ ಇಂಥವನ್ನೆಲ್ಲ ತಿಂದ್ರೆ ಒಳ್ಳೇದು ಇವರಿಗೆ. ಏನ್ ಬೇಕಾದ್ರೆ ಕೆಲಸ ಮಾಡುವಂತ ಕೆಪಾಸಿಟಿ ಇರೋದ್ರಿಂದ ಅವ್ರಿಗೆ ಯಾವ್ದು ಇಷ್ಟ ಬರುತ್ತೆ ಅದನ್ನೆಲ್ಲ ಮಾಡ್ಬೋದು. ಆದ್ರೆ ಬೇಗ ಬೋರ್ ಆಗ್ತಾರೆ. ಆದ್ರೆ ಯಾವ್ದಾದ್ರು ಯಾವ ಕೆಲಸನೂ ಕೂಡ ಮಾಡುವಂತ ಸಾಮರ್ಥ್ಯ ಇರುತ್ತೆ ಅವರಿಗೆ. ಟ್ರೇಡಿಂಗ್ ಮಾಡುವಂಥದ್ದು, ಮಾರ್ಕೆಟಿಂಗ್ ಮಾಡುವಂಥದ್ದು, ಕೂತ್ಕೊಂಡು ಟೆಲಿಕಮ್ಯುನಿಕೇಶನ್ ಮಾಡುವಂಥದ್ದು, ಸೋಷಿಯಲ್ ಮೀಡಿಯಾದಲ್ಲಿ ವರ್ಕ್ ಮಾಡೋದು, ಕೋಚ್ ಮಾಡುವಂಥದ್ದು, ಆ ಇಂಥವು ಎಲ್ಲಾ ಕೆಲಸಗಳನ್ನ ಈಸಿಯಾಗಿ ಮಾಡ್ತಾರೆ ಇವರು.